ಅಲ್ಲಲ್ಲಿಯ ದೇವರ ಪ್ರಶ್ನೆ ಸ್ತೋತ್ರ. ದೇವರು ಒಳ್ಳೆಯವನು, ಯಾವಾಗಲೂ ನಮಗೆ ಒಳ್ಳೆ ಮಾಡೋದು ನಮ್ಮ ರಕ್ಷಣೆ ಯೇಸು ಕ್ರಿಸ್ತ ನಮಗೆ ಸ್ತೋತ್ರ. Praise the Lord. ಈ ಮನಸ್ಸು ಮೂಲಕ ನಿಮ್ಮೆಲ್ಲ ವಂದಿಸ್ತೇನೆ. Praise the Lord. ದೇವರ ಆಹಾರ ನಿಮ್ಮಂದಕ್ಕೆ ಸ್ತೋತ್ರ. ಅಲ್ಲೆಲೂಯಾ. ಈ ವರ್ಷದ ಹನ್ನೊಂದನೇ ತಿಂಗಳಿನ ಕೊನೆಯ ಒಂದೆರಡು ಸೆಕೆಂಡ್ ದೇವರ ಮೂಲಕ ಬಂದು. Praise the Lord. ಇನ್ನೊಂದು ನಾಳೆ ನಾಳ್ದು ಮುಗಿದ್ರೆ ನಾವು ಹನ್ನೆರಡನೇ ತಿಂಗಳು, ಈ ವರ್ಷದ ಕೊನೆಯ ತಿಂಗಳಿಗೆ ಕಾಲಿಡ್ತೇವೆ. Praise the Lord. ಹೌದಲ್ವಾ? ದೇವರು ಈ ವರ್ಷ ನಮಗೆ ಕೊಟ್ಟ ಆರೋಗ್ಯ, ಬಲ, ಜಯ, ಕಷ್ಟ ಸಂಕಟ ಜೊತೆಗಾರನಾಗಿದ್ದುಕೊಂಡು ನಮ್ಮನ್ನು ಕೈ ಬಿಡದೇ ಕಾದು ಕಾಪಾಡಿದ ನಮ್ಮ ದೇವರಿಗೆ ಸ್ತೋತ್ರ. Hallelujah. Praise the Lord. ಇವತ್ತು ನಮ್ಮ ವಾಕ್ಯ ಸಂದೇಶ ಲೋಕರಕ್ಷಕನಾದ ಯೇಸು ಕ್ರಿಸ್ತನು ಮಾಡಿದ ಅದ್ಭುತಗಳು. Praise the Lord. Hallelujah. ಅದ್ಭುತ ಅಂತ ಹೇಳುವಾಗ ನಾನು ಆ ಎಲ್ಲ ಪಟ್ಟಿ ವಿವರ ಮಾಡಿ ಹೋಗುವುದಿಲ್ಲ. ಆದಿ ಕಾಂಡದಿಂದ ಮಲಕಿದವರೆಗೆ ಯೇಸು ಕ್ರಿಸ್ತ ಅದ್ಭುತ ಮಾಡಿದ್ದು. Praise the Lord. ಮತ್ತಾಯದ ಪ್ರಕಟಣೆಯವರೆಗೆ ಅದ್ಭುತ ಉಂಟು. ಆದರೆ ದೇವರು ಮಾಡಿದ ಅದ್ಭುತ ಅಂತ ಹೇಳುವಾಗ ನಾನು ಒಂದು ಎರಡು ಮೂರು ವಿಷಯ ಬಗ್ಗೆ ಹೇಳ್ತೇನೆ. ಯಾಕಂದ್ರೆ ಅದ್ಭುತ ಮಾಡುದು ಸುಲಭ, ಅದ್ಭುತ ಮಾಡಿದ ದೇವರಿಗೆ ನಾವು ಸ್ತೋತ್ರ ಸಲ್ಲಿಸಬೇಕು, ದೇವರದ್ದು ಸಾಕ್ಷಿ. Praise the Lord. Hallelujah. ದೇವರು ಯಾವಾಗ ಅದ್ಭುತ ಸ್ವರೂಪನೇ. Praise the Lord. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಒಂದು ಹೆಸರೇ ನಾವು ಯೆಶಾಯ ಒಂಬತ್ತನೇ ಅದೇ ನೋಡುವಾಗ ಅವನು ಈ ಭೂಮಿಗೆ ಬರೋ ಮುಂಚೆಯೇ ಅದ್ಭುತವಾ ಸ್ವರೂಪನು. Praise the Lord. Hallelujah. ಅವನು ಪಡೆದಂತ ಹೆಸರು. ಹಲ್ಲೆಲೂಯಾ. ನಾನು ಆಗ ಸಹ ಹೇಳಿದೆ, ಈ ದೇವರ ಅದ್ಭುತವಾಗಿ ನಾವು ಮಾತಾಡೋ ಅಗತ್ಯ ಇಲ್ಲ. ಯಾಕಂದ್ರೆ ದೇವರ ಅದ್ಭುತವನು ಅವನಂದ್ರೆ ಅವನು ಮಾಡಿದೆಲ್ಲ ಒಳ್ಳೇದೇ, ಅವನು ಮಾಡುದು ಒಳ್ಳೆ ಒಳ್ಳೆ. Praise the Lord. Hallelujah. Hallelujah.
Hallelujah.
ದೇವರು ನಮಗೆ ಯಾವಾಗಲೂ ಜಯ ಕೊಡುದು. Praise the Lord. ಈ ಯೋಹಾನ ಸುವಾರ್ತೆ ಒಂಬತ್ತನೇ ಅಧ್ಯಾಯ ಹದಿಮೂರು ಇಪ್ಪತ್ತೆರಡು ಓದಿ ಬರ್ತಾರೆ. ಅಲ್ಲಿ ನೋಡುವಾಗ ದೇವರು ಹುಟ್ಟು ಕುರುಡನಿಗೆ ಕಣ್ಣು ಕೊಡ್ತಾನೆ. Praise the Lord. ಆ ಕಣ್ಣು ಕೊಟ್ಟ ಮೇಲೆ ಅಲ್ಲಿ ಬರುವಂತ ಫರಿಸಾಯರು ಯೇಸು ಕ್ರಿಸ್ತನಿಗೆ ಬಹಳ ಕ್ವಶನ್ ಹಾಕ್ತಾರೆ, ಪ್ರಶ್ನೆ ಕೊಡ್ತಾರೆ. ಆಮೇಲೆ ಆ ಅವನು ಆ ಮಾಡಿದ ದಿವಸ ಸಬ್ಬತ್ ದಿನ ಅಂತ ಹೇಳ್ತಾರೆ. ಇದೆಲ್ಲ ಮಾಡಿದ ನಂತರ ಆ ಕಣ್ಣು ಕೊಟ್ಟ ಸಹೋದರ ಹೇಳ್ತಾನೆ, ನಿಮಗೆ ಆತನ ಶಿಷ್ಯರಾಗಿ ಮನಸ್ಸುಂಟಾ ಅಂತ. ನೋಡ್ಬೋದಾದ್ರೆ ಯೋಹಾನ ಸುವಾರ್ತೆ ಒಂಬತ್ತನೇ ಹದಿಮೂರು ಇಪ್ಪತ್ತೇಳು.
ಮುಂಚೆ ಕುರುಡನಾಗಿದ್ದ ಇವನನ್ನು ಫರಿಸಾಯರ ಬಳಿಗೆ ಕರೆದುಕೊಂಡು ಹೋದರು.
ಆ ಹಾ
ಯೇಸು ಕೆಸರು ಮಾಡಿ ಅವನಿಗೆ ಕಣ್ಣು ಕೊಟ್ಟ ದಿವಸವು ಸಬ್ಬತ್ತು ದಿವಸವಾಗಿತ್ತು.
ಹಾ ಎಸ್.
ಆದ ಕಾರಣ ಈ ಫರಿಸಾಯರು ಸಹ ಅವನನ್ನು ವಿಚಾರಿಸಿ, ನಿನಗೆ ಹೇಗೆ ಕಣ್ಣು ಬಂದವು ಎಂದು ಕೇಳಿದರು.
ಹಾ ಹಾ
ಅವನು ಅವರಿಗೆ, ಕೆಸರನ್ನು ನನ್ನ ಕಣ್ಣಿನ ಮೇಲೆ ಇಟ್ಟನು, ನಾನು ತೊಳೆಕೊಂಡೆನು, ಕಣ್ಣು ಕಾಣುತ್ತವೆ ಎಂದು ಉತ್ತರ ಕೊಟ್ಟನು.
ಹಾ ಹಾ ಸ್ತೋತ್ರ.
ಆ ಫರಿಸಾಯರಲ್ಲಿ ಕೆಲವರು, ಈ ಮನುಷ್ಯನು ದೇವರಿಂದ ಬಂದವನಲ್ಲ, ಅವನು ಸಬ್ಬತ್ ದಿವಸವನ್ನು ಲಕ್ಷ್ಯ ಮಾಡುವುದಿಲ್ಲವಲ್ಲ ಅಂದರು.
ಹ್ಮ್ ಹಾ ಹಾ
ಇನ್ನು ಕೆಲವರು, ಇಂಥ ಮಾತುಗಳನ್ನು ಮಾಡುವುದು ಭಕ್ತಿಹೀನನ ಕೈಯಿಂದ ಹೇಗಾದೀತು ಅಂದರು.
ಅಲ್ಲೆಲೂಯಾ.
ಹೀಗೆ ಅವರಲ್ಲಿ ಭೇದವಾಯಿತು.
ಅಲ್ಲೆಲೂಯಾ.
ಹೀಗಿರಲಾಗಿ ಅವರು ತಿರುಗಿ ಆ ಕುರುಡನನ್ನು, ಅವನು ನಿನಗೆ ಕಣ್ಣು ಕೊಟ್ಟದ್ದರಿಂದ ನೀನು ಅವನ ವಿಷಯವಾಗಿ ಏನು ಹೇಳುತ್ತೀ ಎಂದು ಕೇಳಿದಾಗ ಅವನು, ಆತನು ಪ್ರವಾದಿ ಅನ್ನುತ್ತಾನೆ ಎಂದು ಹೇಳಿದನು.
ಎಸ್. ಹಾ ಹಾ ಹಾ
ಆದರೆ ಕಣ್ಣು ಬಂದವನ ವಿಷಯವಾಗಿ ಆ ಯೆಹೂದ್ಯರು ಇವನು ಕುರುಡನಾಗಿದ್ದು ಈಗ ಕಣ್ಣು ಉಳ್ಳವನಾದನೆಂದು ನಂಬದೆ ಅವನ ತಂದೆ ತಾಯಿಗಳನ್ನು ಕರೆಯಿಸಿ, ಕುರುಡನಾಗಿ ಹುಟ್ಟಿದನೆಂದು ನೀವು ಹೇಳುವಂತ ನಿಮ್ಮ ಮಗನು ಇವನೋ?
ಹಾ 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 ಹಾ
ಈಗ ಇವನಿಗೆ ಕಣ್ಣು ಹೇಗೆ ಬಂದವು ಎಂದು ಅವರನ್ನು ಕೇಳಿದರು.
ಹಾ
ಅವನ ತಂದೆ ತಾಯಿಗಳು, ಇನ್ನು ಇವನು ನಮ್ಮ ಮಗನೆಂದು ಕುರುಡನಾಗಿ ಹುಟ್ಟಿದನೆಂದು ಬಲ್ಲೆವು, ಈಗ ಹೇಗೆ ಕಣ್ಣು ಬಂದವೋ ಅರಿಯೆವು, ಕಣ್ಣು ಕೊಟ್ಟವನು ಯಾರೋ ಅರಿಯೆವು, ಇವನನ್ನು ಕೇಳಿರಿ, ಪ್ರಾಯದವನಾಗಿದ್ದಾನಲ್ಲ, ಇವನೇ ತನ್ನ ವಿಷಯವಾಗಿ ಹೇಳುವುದನ್ನು ಹೇಳುವನು ಎಂದು ಉತ್ತರ ಕೊಟ್ಟರು.
ಹಾ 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 ಹಾ
ಅವನ ತಂದೆ ತಾಯಿಗಳು ಯೆಹೂದ್ಯರಿಗೆ ಅಂಜಿದ ಕಾರಣ ಈ ಪ್ರಕಾರ ಹೇಳಿದರು.
ಹಾ ಎಸ್.
ಯಾಕೆಂದರೆ ಯಾರಾದರೂ ಯೇಸುವನ್ನು ಕ್ರಿಸ್ತನೆಂದು ಒಪ್ಪಿಕೊಂಡು ಹೇಳಿದರೆ ಅಂಥವನಿಗೆ ಬಹಿಷ್ಕಾರ ಹಾಕಬೇಕೆಂದು ಯೆಹೂದ್ಯರು ಅದಕ್ಕೆ ಮುಂಚೆ ಗೊತ್ತು ಮಾಡಿಕೊಂಡಿದ್ದರು.
ಹಾ ಹಾ
ಇವನು ಪ್ರಾಯದವನು, ಇವನನ್ನು ಇವನನ್ನೇ ಕೇಳಿರಿ ಎಂದು ಅವನ ತಂದೆ ತಾಯಿಗಳು ಹೇಳಿದ್ದಕ್ಕೆ ಇದೇ ಕಾರಣ.
ಹಾ ಹಾ
ಆದ ಕಾರಣ ಅವರು ಕುರುಡನಾಗಿದ್ದ ಆ ಮನುಷ್ಯನನ್ನು ಎರಡನೇ ಸಾರಿ ತೆರೆದು ಕರೆದು, ನೀನು ದೇವರಿಗೆ ಮಾನ ಬರುವಂತೆ ಹೇಳು, ಆ ಮನುಷ್ಯನು ಭಕ್ತಿಹೀನನೆಂದು ನಾವು ಬಲ್ಲೆವು ಎಂದು ಹೇಳಲು ಅವನು, ಆತನು ಭಕ್ತಿಹೀನನೋ ಏನೋ ನಾನರಿಯೆ, ಒಂದು ಮಾತ್ರ ಬಲ್ಲೆ, ಕುರುಡನಾಗಿದ್ದೆನು, ಈಗ ಕಣ್ಣು ಕಾಣುತ್ತವೆ ಅಂದನು.
ಹಾ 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 ಹಾ
ಅವರು ಅವನನ್ನು, ನಿನಗೆ ಏನು ಮಾಡಿದನು, ನಿನಗೆ ಹೇಗೆ ಕಣ್ಣು ಕೊಟ್ಟನು ಎಂದು ಕೇಳಿದ್ದಕ್ಕೆ ಅವನು, ನಿಮಗೆ ಆಗಲೇ ಹೇಳಿದೆನಲ್ಲ, ನೀವು ಕೇಳಲಿಲ್ಲ, ಯಾಕೆ ತಿರುಗಿ ಕೇಳಬೇಕೆಂದಿದ್ದೀರಿ?
ಅಲ್ಲೆಲೂಯಾ. ಹ್ಮ್ ಎಸ್. ಹಾ ಹಾ
ಆತನ ಶಿಷ್ಯರಾಗುವುದಕ್ಕೆ ನಿಮಗೂ ಮನಸ್ಸಿದೆಯೋ ಅಂದನು.
ಸಾಕು. Praise the Lord.
Amen.
Hallelujah.
Hallelujah.
ಆ ಕುರುಡನು ಯೇಸು ಕ್ರಿಸ್ತನಲ್ಲಿ ಅದ್ಭುತ ಕೇಳಲಿಲ್ಲ. Praise the Lord. ಆ ಕುರುಡನು ಯೇಸು ಕ್ರಿಸ್ತನಲ್ಲಿ ಕಣ್ಣು ಕಾಣ ಕಣ್ಣು ಕಾಣ ಕಣ್ಣು ಕಾಣು ಮಾಡೋದು ಹೇಳಿಲ್ಲ. ಯೇಸು ಕ್ರಿಸ್ತನು ಕಣ್ಣು ಕಾಣು ಮಾಡ್ದ. Hallelujah. Praise the Lord. ಅವನು ತಾಯಿಯ ಗರ್ಭದ ಬರುವ ಏನಾಗಿದ್ದ? ಹುಟ್ಟು ಕುರುಡನಾಗಿದ್ದ. Praise the Lord. Hallelujah.
Amen.
ನಾನೀಗ ಆ ವಾಕ್ಯಕ್ಕೆ ಹೋಗುದಿಲ್ಲ. ಮೊನ್ನೆ ಒಬ್ಬ ಮೊನ್ನೆ ನಾನು ಹೇಳಿ ನಾನು ಹೇಳಿ ಮೊನ್ನೆ ಒಬ್ಬ ಮೊನ್ನೆ ನಾನು ನಾನು ಡಿಗ್ರಿ ಕಲ್ತಿ, ಇಂಜಿನಿಯರ್ ಕಲ್ತಿದ್ದ, ನೀವು ಎಷ್ಟೇ ಹಣವಂತರೆ ನಾನು ಅದನ್ನು ಕ್ಯಾರ್ ಮಾಡೋದು ಹೇಳಿ. Praise the Lord, hallelujah. ದೇವರ ವಾಕ್ಯಕ್ಕೆ ನೀನು ಸರಿಯಾಗಿ ಜೀವಿಸ್ತಿದ್ಯಾ, ದೇವರ ಬರಬಳ ಹತ್ರ ಉಂಟು. Praise the Lord, hallelujah. ಇದು ನಮಗೆ ಸಿಕ್ಕಿದ್ದು ಮಹಾಭಾಗ್ಯ. Praise the Lord, hallelujah. ನಾನೀಗ ಆ ಪ್ರಸಂಗ ನಂದಲ್ಲ, ರೋಮಪುರ ಪತ್ರಿಕೆ ಒಂಬತ್ತನೇ ಅಧ್ಯಾಯದಲ್ಲಿ ನಮಗೆ ಸಿಗ್ತದೆ. ಯಹೂದ್ಯರು ಇಸ್ರೇಲ್ ತಳ್ಳಿಬಿಟ್ರು, ಇದು ನಮಗೆ ಸಿಕ್ಕಿತು. Praise the Lord, hallelujah. ಇನ್ನೊಂದು ಕಾಲ ಬರ್ತದೆ, ದೇವರ ಬರಣದ ಮುಂಚೆ ಅವರು ಪುನಃ ಯೇಸು ಕ್ರಿಸ್ತನ ಸ್ವೀಕರಿಸ್ತಾರೆ, ಅದು ಬೇರೆ. Praise the Lord. ಈ ಯಹೂದ್ಯರು ಅಥವಾ ಯೇಸು ಕ್ರಿಸ್ತನ್ ನಿನಗೆ ಅದ್ಭುತ ಮಾಡಿದಂತ ಹೇಳಿದ್ರೆ ಅಲ್ಲಿ ಆ ಕಾಲದಲ್ಲಿ, ಪ್ರೇಸ್ the lord, hallelujah, ಅವನೇನ್ ಮಾಡ್ತಾರೆ? ಅಲ್ಲಿ ಮನೆಯಿಂದ ಅಲ್ಲ, ಅವನ ಊರಿಂದ ಅಲ್ಲ, ಅವನ ಗ್ರಾಮದಿಂದಲೇ ಅವನನ್ನು ತಳ್ಳಿಬಿಡ್ತಾರೆ. Praise the Lord. ಅವನ ಕುಟುಂಬವನ್ನು ಬಹಿಷ್ಕಾರ ಹಾಕ್ತಾರೆ. Praise the Lord. ಆದ್ರೆ ವೇದ ಪಂಡಿತರೊಂದು ಮಾತು ಹೇಳ್ತಿದ್ದಾರೆ. Praise the Lord. ಅವನಂತೆ ಈ ಕಣ್ಣು ಬಂದ ಹುಟ್ಟು ಕುರುಡ ಅವನಂತೆ ಯೇಸುವಿನಿಂದೆ ಹೊಡೆದಂತೆ. Praise the Lord. ಅವನಲ್ಲಿ ಒಂದು ಮಾತು ಹೇಳಿದ, ನಾನು ನಿಮಗೆ ಆಗಲೇ ಹೇಳಿದೆ. Praise the Lord. ಇಂದ್ರೆ ಅವನ ತಂದೆ ತಾಯಿ ಭಯಪಟ್ಟರು, ನಮ್ಮ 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 ಹೆಸರನ್ನು ಹಾಳು ಮಾಡ್ತಾರೆ, ನಮ್ಮ ಬೈತಾರೆ, ಹೊಡಿತಾರೆ. ಆದರೆ ಆ ಯಾರಲ್ಲಿ ಅದ್ಭುತ ಕಂಡಿತು, ನಾನು ಆಗಲೇ ಹೇಳಿದೆ, ಅವನ ಅದ್ಭುತಕ್ಕೋಸ್ಕರ ಹೋಗ್ಲಿಲ್ಲ, ಕರ್ತನವನಿಗೆ ಅದ್ಭುತ ಮಾಡಿತು. Praise the Lord, hallelujah. ಅವನಲ್ಲಿ ಆ ಜೀವಿತ ಮಾರ್ಪಡಿದ ಮೇಲೆ ಅವನು ಕರ್ತನನ್ನು ಅರಿಯುವ ಪ್ರಕಾರ ಇದ್ದ. Praise the Lord. ಅದಕ್ಕಾಗಿ ಅವನೊಂದು ಕ್ವಶನ್ ಕೇಳಿದ ಅಲ್ಲಿ ಬಂದ ಎಲ್ಲಾ ಯೋಧರಿಗೆ, ಪರಿಸೆಯರಿಗೆ. Praise the Lord. ನಿಮಗೆ ಆತನ ಶಿಷ್ಯನಾಗಲಿಕ್ಕೆ ಏನುಂಟು? ಏನು ಬದಲಿ ಬರೋದು ಮನಸ್ಸಿದೆಯಾ? Praise the Lord, hallelujah.
ಮನ ಮನಸ್ಸಿದೆಯಾ?
ನನ್ನ ಪ್ರಿಯ ಸಹೋದರ ಸಹೋದರಿ, ಯೇಸು ಕ್ರಿಸ್ತನ ಅರಿತ ಮೇಲೆ ಅವನು ಪ್ರತಿದಿನ ನಿನಗೆ ಅದ್ಭುತಕರ್ತನಾಗಿದ್ದಾನೆ. Praise the Lord. ಪ್ರತಿ ಕ್ಷಣದಲ್ಲೂ ನಿನಗೆ ಅವನು ಉಪಕಾರ ಮಾಡ್ತಾನೆ. ನೀನು ಅವನ ಉಪಕಾರ ನೆನೆಸಿ ಅಥವಾ ಅವನ ಉಪಕಾರವನ್ನು ನಿನ್ನ ಹೃದಯದಲ್ಲಿಟ್ಟುಕೊಂಡು ಅವನೊಂದಿಗೆ ಜೀವಿಸ್ತಿ. Praise the Lord. ನಾನು ಹೋದ ವಾರ ಕೂಡ ಹೇಳಿದೆ, ಮಾನಸಾಂತರ ಪಡದೆ ನನಗೆ ಮುಳುಗ್ಲಿಕ್ಕೆ ಆಗುದಿಲ್ಲ. Praise the Lord, hallelujah. ಇವತ್ತು ಬ್ರದರು ಬ್ರದರು ಬಾಲ ಒಂದು ಒಳ್ಳೆ ಮಾತಾಡುವಾಗ ಹೇಳಿದರು, ಆ ಅದಲ್ಲ, ನಾನು ಮೊದಲು ಹೀಗೆ ಇದ್ದೆ, ಈಗ ನನಗಿದ್ದು. Praise the Lord. ಅದಲ್ಲ, ನಾನು ಸಾಯ್ಬೇಕು. Praise the Lord, hallelujah. ಲೋಕಕ್ಕೆ ಸಾಯದೆ ಅಥವಾ ನನ್ನ ನನ್ನ ಪಾಪಕ್ಕೆ ಅಥವಾ ನಾನು ಮಾಡಿದ ತಪ್ಪುಗಳಿಗೆ ನಾನು ಸಾಯದೆ ಇದನ್ನು ಸ್ವೀಕಾರ ಮಾಡಲಿಕ್ಕೆ ಆಗುವುದಿಲ್ಲ. Hallelujah, Praise the Lord. ನನ್ನ ಪ್ರಿಯ ಸಹೋದರ ಸಹೋದರಿ, ಯೇಸು ಮಾಡಿದ ಅದ್ಭುತ ನಮಗೆ ಯಾವಾಗಲೂ ಉಂಟು. ಅದ್ಭುತ ಆದ್ಮೇಲೆ ಪ್ರೇಸ್ the lord, ಅಲ್ಲಿ ಫರಿಸಾಯರು ಮತ್ತು ಯೋಧರು ಕೇಳುವ ಒಂದು ಮಾತುಂಟು. Praise the Lord. ಸಬ್ಬತ್ ದಿನ, ಸಬ್ಬತ್ ದಿನ ಅಂದ್ರೆ ಎಂತ? ಆರಾಧನೆ ದಿನ ಅಥವಾ ದೇವರಿಗೋಸ್ಕರ ಪ್ರತ್ಯೇಕ ಜೀವಿತ. Praise the Lord. ಆದರೆ ಯೇಸು ಕ್ರಿಸ್ತನು ಆ ದಿನಕ್ಕೆ ಅವನೇ ಒಡೆಯ. Praise the Lord. ಆ ದಿನಕ್ಕೆ ಅವನ ನಾಯಕ. Praise the Lord. ಆ ದಿನಕ್ಕೆ ಅವನೇ ಯಜಮಾನ. ಇಸ್ರಾಯೇಲ್ ಸ್ತೋತ್ರ ಸಿಂಹಾಸನ ಇರುವತನು ಯೇಸು ಕ್ರಿಸ್ತನು. Praise the Lord, hallelujah.
Hallelujah.
ಅದರಿಂದಾಗಿ ಕಣ್ಣು ಬಂದ ಕುರುಡ ಕಣ್ಣ ಕಣ್ಣು ಬಂತೆ ಅಂತ ಹೇಳಲಿಲ್ಲ, ಅವನು ದೇವರಿಂದ ಹೋದ. Praise the Lord, Hallelujah.
Amen.
ಅವನು ದೇವರನ್ನು ಇನ್ನೂ ಹೆಚ್ಚು ಅರಿಲಿಕ್ಕೆ ಹೋದ. ಅವನು ಕಾಲ ಅದ್ಭುತ ಬಗ್ಗೆ ಮಾತಾಡಲಿಲ್ಲ. ಅವನಲ್ಲಿ ಕೇಳಿದ ಜನರಿಗೆ, ಹೌದು ನಿನ್ನೆ ನನ್ನ ಕಣ್ಣು ಬಂತ ವಿಶೇಷ ಅಂತ ಅವನು ಕೊಟ್ಟ. ಅಂದ್ರೆ ಅವನು ಕಣ್ಣು ಕೊಡುವವನೇ. Praise the Lord, hallelujah. ನೀವೇನು ಹೇಳಿ ನಾನು ಅದು ಕೇಳುವವನಲ್ಲ. Praise the Lord. ಪ್ರಿಯ ಸಹೋದರ ಸಹೋದರಿ, ನಿನ್ನ ಜೀವಿತದಲ್ಲಿ ದೇವರು ಮಾಡಿದ ಉಪಕಾರ ನೆನೆಸಿದ ಮೇಲೆ ಪೂರ್ಣ ನಿನ್ನ ಲೋಕಕ್ಕೆ ಜಾರ್ಬೇಡ. Praise the Lord, hallelujah. ಲೋಕದ ಮಾಯದೊಳಗೆ ನನ್ನನ್ನು ತೆಗೆದಾನೆ. Praise the Lord. ನಿನಗೋಸ್ಕರ ಜೀವ ಕೊಟ್ಟವನನ್ನು ನೀನು ಅವನ ಹೆಜ್ಜೆ ಜಾರಿ ಹಿಂಬಾಲಿಸಬೇಕು. Praise the Lord, hallelujah. ಅಷ್ಟು ಮಾತ್ರವಲ್ಲ, ಈ ಕಣ್ಣು ಕೊಡುವುದು ಅಥವಾ ಕುಂಟರಿಗೆ ಕಾಲು ಬರುವುದು ಇದೆಲ್ಲ ನಾವು ಯಾವ ಚರಿತ್ರೆಯಲ್ಲಿ ನೋಡಿಲ್ಲ. Praise the Lord. ಇದು ಯಾರಿಗೂ ಸಾಧ್ಯವಿಲ್ಲ, ಇದು ಯೇಸು ಕ್ರಿಸ್ತನಿಗೆ ಮಾತ್ರ ಸಾಧ್ಯ. Hallelujah, praise the Lord. ಯಾಕೆಂತ ನಾನೀಗ ಆ ವಾಕ್ಯಕ್ಕೆ ಹೋಗುದಿಲ್ಲ. ಯೆರೆಮೀಯನಿಗೆ ಮತ್ತು ಕೀರ್ತನೆಯಲ್ಲಿ ಉಂಟು, ಕೀರ್ತನೆ ಉಂಟು, ತಾಯಿಯ ಗರ್ಭದಕ್ಕೆ ಹಾಕೋ ಮುಂಚೆ ನಾನು ತಿಳಿದ್ದೇನೆ. Praise the Lord, hallelujah. ನಮ್ಮ ಅಂಗಾಂಗಗಳನ್ನು ಸೃಷ್ಟಿಸಿದವನು ಯೇಸು ಕ್ರಿಸ್ತನು. Hallelujah, Praise the Lord.
Amen.
ನಮ್ಮನ್ನು ಅಂಗೈಯಲ್ಲಿಯೇ ಕ್ರಯಕ್ಕೆ ತಕೊಂಡವನು ಕ್ರೂಜೆಯಲ್ಲಿ ಯೇಸು ಕ್ರಿಸ್ತನು. Praise the Lord. ಅದರಿಂದಾಗಿ ನಾನು ಅದಕ್ಕೆ ನಾನು ಇವಾಗ ಇವತ್ತು ಒಬ್ಬ ಒಂದು ಸಹೋದರಿ ಮಾತಾಡುವಾಗ ಹೀಗೆ ಹೇಳಿದೆ, ಆ ಪ್ರಸಂಗಿ ಮೂರನೇ ನಿಮಗೆ ನೋಡಿ ತೆಗೆದು ಬೇಡ, ಪ್ರಸಂಗಿ ಮೂರನೇ ನಿಮಗೆ ಸಮಯದ ಬಗ್ಗೆ ದೇವರು ಬರ್ತಾರೆ. Praise the Lord. ಪ್ರಸಂಗ ಹೇಳ್ತೇನೆ, ಈ ಸಮಯ, ಈ ಸಮಯ, ಈ ಸಮಯ. Praise the Lord. ನನ್ನ ಪ್ರಿಯ ಸಹೋದರ ಸಹೋದರಿ, ಅದ್ಭುತ ಕರ್ತನೊಂದಿಗೆ ನೀನು ಹೇಗೆ ಜೀವಿಸ್ತಿದ್ದಿ? ಪ್ರೇಸ್ ಅವನ ಅದ್ಭುತ ಕರ್ತ ಹೌದು, ಹಂಡ್ರೆಡ್ ಪರ್ಸೆಂಟ್ ಅವನು ಅದ್ಭುತ ಮಾಡ್ತಾನೆ. Praise the Lord. ನೀನು ಅವನೊಂದಿಗೆ ಯಾವ ರೀತಿ ಜೀವಿಸ್ತಿ? Praise the Lord. ನಿನಗೆ ಅನೇಕ ನನ್ನ ಜೀವಿತದಲ್ಲಿ ಕ್ವಶನ್ ಮಾರ್ಕ್ ಬರುವಾಗ ಇವತ್ತು ಬಾರ ಒಬ್ಬ ಸುವಾರ್ತೆಗೆ ಒಬ್ಬ ಪರಿಚಯ ಮಾಡಿಕೊಟ್ರು. ನಿಜವಾಗಿಯೂ ದೇವರ ಸತ್ಯ ಸುವಾರ್ತೆ ಸಾರುವಾಗ ದೇವರಂತ ಮಾತಾಡ್ತಾನೆ. Praise the Lord, hallelujah. ಯಾರಿಗೆ ಭಯಪಡುವ ಅಗತ್ಯ ಇಲ್ಲ ಇನ್ನು. ಹಲ್ಲೆಲೂಯಾ. ಯಾವಾಗಲೂ ನನ್ನ ಸಂಗಡ ಅವನು ಇರ್ತಾನೆ. Praise the Lord. ಹೋದ ಸೋಮವಾರ ನಾವು ನಾನು ಕಂಪನಿ ಕೆಲಸ ಮಾಡುವಾಗ ಏನೋ ಒಂದು ದೊಡ್ಡ ಸೌಂಡ್ ಆಯ್ತು. ನಾನು ಹೋಗಿ ನೋಡುವಾಗ ನಮ್ಮ ಚೇರ್ಮನ್ ಅಂತೆ, ಅವರಿಂತ ಕಸಿನ್ ಅಂತೆ, ಅವರಿಂದ ಪ್ರೆಷರ್ ಅಂತ ಎಂತ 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 ತಲೆಗೆ ಆಡಿ ಅವರ ಕೈಯಲ್ಲಿ ಅಲಗಡಿಸಿ, ಮತ್ತೆ ನಮ್ಮ ಮ್ಯಾನೇಜರ್ ಬಂತು, ಪೊಲೀಸಲ್ಲಿ ಬಂತು. ಆದರೆ ನಾನು ಹೇಳಿದ ದೇವರನ್ನು ಕರೆಯುವಾಗ ಅದೇ ಕ್ಷಣದಲ್ಲಿ ನಮಗೆಲ್ಲ ದೇವರು ಉತ್ತರ ಕೊಟ್ಟುಬಿಟ್ಟ. Praise the Lord. ನಾನು ಹೇಳುವಂತ ನೀವು ಯಾವಾಗ ದೇವರೊಂದಿಗೆ ಜೀವಿಸ್ತೀರಿ, ಕೆಲ ಅದ್ಭುತ ಮಾಡ್ತಾರೆ, ಅದ್ಭುತ ಕರೆಕ್ಟ್. ನನಗೆ ಹೇಳಿದ್ದು ಅದ್ಭುತ ಮಾಡಿದೆ ಯೇಸು. Praise the Lord. ಯೋಹಾನ ಸುವಾರ್ತೆಯಲ್ಲಿ ಮಾತು ಉಂಟು, ಯೇಸು ಮಾಡಿದ ಅದ್ಭುತ ಈ ಲೋಕವೇ ಹಿಡಿದು. Praise the Lord. ಅದರಿಂದಾಗಿ ನನ್ನಿಂದಲ್ಲ, ಇನ್ಯಾರು ಹುಟ್ಲಿಕ್ಕಿಲ್ಲ, ಇನ್ನು ಹುಟ್ಲಿಲ್ಲ ಅವನ ಅದ್ಭುತ ವಿವರ ಮಾಡಲಿಕ್ಕೆ. ಅಂದ್ರೆ ಅವನ ಅದ್ಭುತ ಒಂದೊಂದು ಕ್ಷಣವೂ ಕೂಡ ನಮಗೆ ವಿವರ ಮಾಡ ಸಾಧ್ಯ. ಅಂತಹ ಅದ್ಭುತ ಕರ್ತ. Praise the Lord, hallelujah. ದೇವರು ಪ್ರೀತಿ ಮಾಡ್ತಾನೆ, ಶಿಕ್ಷೆ ಕೊಡ್ತಾನೆ, ಗದರಿಸ್ತಾನೆ. Praise the Lord, hallelujah, hallelujah.
Hallelujah.
ಒಂದು ತಂದೆಯಾದ ಮಗನು ತನ್ನ ಮಗನು ಪ್ರೀತಿ ಮಾಡ್ತಾನೆ, ಅವನು ಬೆತ್ತ ಹಿಡಿತಾನೆ, Praise the Lord. ಅದರಿಂದಾಗಿ ನಾವು ಒಂದೊಂದ್ಸರಿ ಹೋರಾಟ ಬರುವಾಗ ಅಥವಾ ನಮಗೆ ಶೋಧನೆ ಬರುವಾಗ ನಾವು ಪುನಃ ದೇವರ ಕಡೆಗೇ ಹೋಗ್ಬೇಕು ಹೊರತು ಲೋಕದ ಕಡೆಗೆಲ್ಲ. Praise the Lord. ಇಲ್ಲ, ಇದ್ರಲ್ಲಿ ನನಗೆ ಜಯ ಕೊಡುವನೊಬ್ಬರು ಇದ್ದಾನೆ. Praise the Lord. ನಾನು ತಪ್ಪು ಮಾಡಿದ ಆತನಿಗೆ ಗೊತ್ತ. Praise the Lord. ಹೌದು, ನನ್ನ ಹೃದಯ ಬಲ್ಲ ಯೇಸು ಕ್ರಿಸ್ತನಿದ್ದಾನೆ. Praise the Lord. Hallelujah. ಯಾವಾಗ ನೀನು ದೇವರು ಜೀವಿಸ್ತೀಯ, ನಿನಗೆ ಹೋರಾಟ ಉಂಟೆ. Praise the Lord. ಶೋಧನೆ ಉಂಟು, ಆದರೆ ಜಯ ನಿನಗೆ. ಅಲ್ಲೆಲೂಯ್ಯ. ಈ ಕಣ್ಣು ಬಂತು ಕೂಡ ನಿನಗೆ, ಆದರೆ ಅದರ ಹಿಂದೆ ಹೋರಾಟ ಕೂಡ ಅದು ಅಷ್ಟೇ ಬಂತು. ಅಲ್ಲೆಲೂಯ್ಯ. ಅವನ ತಂದೆ ತಾಯಿಗೆ ಅವ ಈ ಪಾಪ ಆ ವೇದ ಪಂಡಿತರು ಹೇಳ್ತಾರೆ, ಅವನ ತಂದೆ ತಾಯಿಗೆ ಅವನಿಗೆ ಉತ್ತರ ಕೊಟ್ಟು ಕೊಟ್ಟು ಸಾಕಾಯ್ತಂತೆ ಅವರಿಗೆ. Praise the Lord. ಪುನಃ ಎರಡನೇ ಸಾರಿ ಬಂತು ಕೇಳ್ತಿದ್ದಾರೆ. ಆಗ ಅವನು ಹೇಳ್ತಾನೆ, ಅವನಿಗೆ ನಾ ಅವನ ಬುದ್ಧಿ, ಅವನಿಗೆ ಅವನ ಭಕ್ತಿ, ನನ್ನ ಭಕ್ತನಿಗೂ ಒಂದು ಗೊತ್ತುಂಟು, ಅವನು ನನಗೆ ಕಣ್ಣು ಕೊಟ್ಟ. Praise the Lord. ಅದರಿಂದ ಅವನು ಅವರಿಗೆ ಕೇಳ್ತಾನೆ, ನಾನು ಶಿಷ್ಯನಾಗಿದೆ, ನೀವು ಕೂಡ ಶಿಷ್ಯರಾಗ್ತೀರಂತ. Praise the Lord. Hallelujah. Praise the Lord. ನನ್ನ ಪ್ರಿಯ ಸಹೋದರ ಸಹೋದರಿ, ಒಂದು ಸಾರಿ ನೀನು ಕರ್ತನಿಗೋಸ್ಕರ ಜೀವಿಸ್ತಾರೆ, ಅವನನ್ನೇ ಹಿಂಬಾಲಿಸು. Praise the Lord. ತಲೆ ಹೋದರೂ ಕೂಡ ಯಾವ ನಿನ್ನ ಸಮುದಾಯ ಬರಲಿ, ಯಾವ ಕುಟುಂಬ ಬರಲಿ, ದೇವರಿಂದ ಇರುವಾಗ ನೀನು ಅಲುಗಾಡಿಸಲಿಕ್ಕೆ ಸಾಧ್ಯ ಇಲ್ಲ. Praise the Lord. Hallelujah. ಇನ್ನೊಂದು ಅದ್ಭುತ ನಾವು ನೋಡುವಾಗ ಮೂವತ್ತೆಂಟು ವರ್ಷ ಕುಷ್ಠ. Praise the Lord. ನೋಡಿ ಬಂದಲ್ಲಿ ಓದೋಡು ಯೋಹಾನನ ಸುವಾರ್ತೆ ಐದನೇ ಅಧ್ಯಾಯ ಆ ಹನ್ನೊಂದರಿಂದ ಐದರಿಂದ ಹನ್ನೊಂದು ಓದಿ ಬೋದರ್.
ಅಲ್ಲಿ ಮೂವತ್ತೆಂಟು ವರ್ಷದಿಂದ ರೋಗಿಯಾಗಿದ್ದ ಒಬ್ಬ ಮನುಷ್ಯನಿದ್ದನು.
ಆ ಆ
ಅವನು ಬಿದ್ದಿರುವುದನ್ನು ಯೇಸು ಕಂಡು, ಇವನು ಹೀಗಾಗಿ ಬಹುಕಾಲವಾಗಿದೆ ಎಂದು ತಿಳಿದು, ನಿನಗೆ ಸ್ವಸ್ಥವಾಗಲಿಕ್ಕೆ ಮನಸ್ಸುಂಟೋ ಎಂದು ಅವನನ್ನು ಕೇಳಿದಕ್ಕೆ, ಆ ರೋಗಿಯು, ಸ್ವಾಮಿ, ನೀರು ಉಕ್ಕುವಾಗ ನನ್ನನ್ನು ಕೊಳದೊಳಗೆ ಇಳಿಸುವವರು ಒಬ್ಬರೂ ಇಲ್ಲ, ನಾನು ಬರುವುದರೊಳಗೆ ನನಗಿಂತ ಮುಂದಾಗಿ ಮತ್ತೊಬ್ಬನು ಇಳಿಯುತ್ತಾನೆ ಅಂದನು.
ಆ ಎಸ್ ಆ ಹಲ್ಲೆಲೂಯಾ. ಆ ಆ ಎಸ್ ಆ
ಯೇಸು ಅವನಿಗೆ, ಎದ್ದು ನಿನ್ನ ಹಾಸಿಗೆಯನ್ನು ಹೊತ್ತುಕೊಂಡು ನಡೆ ಎಂದು ಹೇಳಿದನು.
ಆ ಆ
ಆ ಕ್ಷಣವೇ ಆ ಮನುಷ್ಯನು ಸ್ವಸ್ಥನಾಗಿ ತನ್ನ ಹಾಸಿಗೆಯನ್ನು ಹೊತ್ತುಕೊಂಡು ನಡೆದನು.
ಆ
ಆದರೆ ಆ ದಿವಸ ಸಬ್ಬತ್ ದಿನವಾಗಿತ್ತು.
ಆ
ಹೀಗಿರುವುದರಿಂದ ಯೆಹೂದ್ಯರು ಸ್ವಸ್ಥನಾದವನಿಗೆ, ಈ ಹೊತ್ತು ಸಬ್ಬತ್ ದಿನವಾಗಿದೆ, ನೀನು ಹಾಸಿಗೆಯನ್ನು ಹೊರುವುದು ಸರಿಯಲ್ಲವೆಂದು ಹೇಳಿದ್ದಕ್ಕೆ, ಅವನು, ನನ್ನನ್ನು ಸ್ವಸ್ಥ ಮಾಡಿದವನೇ ನಿನ್ನ ಹಾಸಿಗೆಯನ್ನು ಹೊತ್ತುಕೊಂಡು ನಡೆ ಎಂದು ಹೇಳಿದನು ಅಂದನು.
ಆ ಆ ಆ ಆ ಆ ಕೆಳಗೆ
ಹೊತ್ತುಕೊಂಡು ನಡೆ ಎಂದು ನಿನಗೆ ಹೇಳಿದ ಮನುಷ್ಯನು ಯಾರೆಂದು ಅವನನ್ನು ಕೇಳಿದರು.
ಆ
ಆದರೆ ಅವನಾರೆಂದು ಸ್ವಸ್ಥನಾದವನಿಗೆ ತಿಳಿದಿರಲಿಲ್ಲ.
ಆ
ಆ ಸ್ಥಳದಲ್ಲಿ ಜನರ ಗುಂಪು ಇದ್ದುದರಿಂದ ಯೇಸು ಸರಕೊಂಡು ಹೋಗಿದ್ದನು.
ಆ ಸಾಕು. Praise the Lord.
Amen.
Hallelujah. ಇಲ್ಲಿ ನೋಡಿ, ಒಂದು ವರ್ಷ ಅಲ್ಲ, ಎರಡು ವರ್ಷ ಅಲ್ಲ. Praise the Lord. ಕುಷ್ಠರೋಗ ಎಂಬುದು ಆ ಕಾಲದಲ್ಲಿ ನಾನು ಆಗ ಹೇಳಿದಾಗೆ ಊರಿನ ಗ್ರಾಮದಿಂದ ಅವನು ಹೊರ ಹಾಕಿ ನಿಲ್ಲಿಸ್ತಾರೆ. Praise the Lord.
Praise the Lord.
Praise the Lord.
ಕುಷ್ಠರೋಗ ಅವನು ಅವನು ಒಂದು ಮನೇಲಿ ಕುಷ್ಠ ಉಂಟಂತ ತಿಲ್ಲ ಕೂಡಲೇ ಅವನನ್ನು ಬಿಡಿ, ಅವನ ಮನೆಯನ್ನು ಕೂಡ ಅಂತೆ ಆ ಸಮಯದಲ್ಲಿ ಹಾಗೆ ಮಾಡ್ತಾರೆ. Praise the Lord, hallelujah. ಒಂದಲ್ಲ, ಎರಡಲ್ಲ, ಐದಲ್ಲ, ಹತ್ತಲ್ಲ, ಇಪ್ಪತ್ತಲ್ಲ, ಮೂವತ್ತಲ್ಲ, ಮೂವ ಮೂವತ್ತೆಂಟು ವರ್ಷ. Praise the Lord. ಅವನು ಕುಷ್ಠರೋಗಿ ಆಗಿದೆ. ಅವನನ್ನು ಗುಣಪಡಿಸ್ಲಿಕ್ಕೆ ಅಥವಾ ಅವನ ಸಂಗಡ ಮಾತಾಡ್ಲಿಕ್ಕೆ ಯಾರಿಗೂ ಮನಸ್ಸಿಲ್ಲ. Praise the Lord. ಆದರೆ ಕರುಣಾಮಯನಾದ ಯೇಸು ಕ್ರಿಸ್ತನು ಅದು ಅವನಿಷ್ಟೇ ಕೇಳಿದು, ನಿಂಗೆ ಗುಣ ಆಗ್ಲಿಕ್ಕೆ ಮನಸ್ಸುಂಟಾ ಅಂತ. ಗುಣ ಆಗುವ ಮುಂಚೆ ಯಾರು ಬರಲಿಲ್ಲ, ಗುಣ ಆದ ನಂತರ ಜನ ಬರ್ತಾರೆ. Praise the Lord, hallelujah.
Amen.
ಗುಣ ಆಗುವ ಮುಂಚೆ ನಿನ್ಗೆ ಈ ರೋಗ ಉಂಟಾ, ನಿಂಗೆ ಏನು ಬೇಕು ಯಾರು ಕೇಳಲಿಲ್ಲ. ಗುಣ ಆದ ನಂತರ ನಿನ್ನ ಇವತ್ತು ಸಬ್ಬತ್ ದಿನ ಮಾರಾಯ, ಇವತ್ತು ಯಾಕೆ ನೀನು ನಿನ್ನ ಹಾಸಿಗೆಯನ್ನು ಹೊತ್ತುಕೊಳ್ತೀವಿ, ತಗೊಂಡು ಹೋಗ್ತೀವಿ? Praise the Lord. ಅದಕ್ಕೆ ಅವನು ಒಂದು ಮಾತು ಹೇಳ್ದ, ಯಾರು ನನ್ನನ್ನು ಗುಣಪಡಿಸ್ತಾ ರಕ್ಷಕನಿದ್ದಾನೆ ಅವನೇ ಹೇಳಿ, ಮತ್ತೆ ನೀವ್ಯಾರು? Hallelujah, Praise the Lord. ವೇದ ಪಂಡಿತರು ಹೇಳ್ತಾರೆ, ಈ ಮೂವತ್ತೆಂಟು ವರ್ಷ ಕುಷ್ಠರೋಗಿಯಾದ ಈ ಮನುಷ್ಯ ದೇವರ ಅದ್ಭುತ ಮಾತ್ರ ಕಾಣಲಂತೆ, ದೇವರ ಪ್ರೀತಿಯ ಒಂದು ಆಳವನ್ನು ಕೂಡಂತೆ ಆ ಕ್ಷಣದ ಕಂಡಂತೆ. Hallelujah, Praise the Lord. ನಾನೀಗ ಆ ಪ್ರಸಂಗ ಹೋಗುದಿಲ್ಲ. ಬಹಳ ದೊಡ್ಡ ಪರಿಚಯ ಪರಿಚಯ ಸೇವಕರಾದ ನಮ್ಮ ತಮಿಳು ಒಬ್ಬರು ಸೇವಕರ ತೇಜ್ ಅಂತೇಳಿ ಅವರು ಅವರು ಈಗ ನಮಗೆ ವರ್ಣನೆ ಮಾಡಿ ಹೇಳ್ತಾರೆ, ಆ ಪ್ರೀತಿಯ ಆಳವನ್ನು ಕಂಡ ತಕ್ಷಣ ಅಂತೆ ಮೂವತ್ತೆಂಟು ವರ್ಷದ ಆ ಮೂವತ್ತೆಂಟು ವರ್ಷದ ರೋಗಿಯಾದಂಥ ಸಂತೋಷ ಅಂತೆ ಒಂದು ಮ ಮದುವೆ ಮನೆಯಲ್ಲಿ, ಒಂದು ಮಗು ಹುಟ್ಟಿದ ಮನೆಯಲ್ಲಿ, ಅಥವಾ ಒಂದು ಒಂದು ಪ್ರಧಾನಮಂತ್ರಿ ಸ್ವೀಕಾರ ಮಾಡುವಾಗ, ಮುಖ್ಯಮಂತ್ರಿ ಸ್ವೀಕಾರ, ಅವನು ಸಂತೋಷ ಆಗದಂತೆ ಅಂತಹ ಸಂತೋಷ ಕಂಡಂತೆ. Praise the Lord.
Praise the Lord.
ಮೂವತ್ತೆಂಟು ವರ್ಷ ರೋಗದಲ್ಲಿ ಬಿದ್ದು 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 ಕೊಳೆಯುವ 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 ಸ್ಥಿತಿ ಬರುವಾಗ ಕರ್ತನ ಮುಟ್ಟಿದ. ಅಲ್ಲೆಲೂಯ್ಯ. ನನ್ನ ಪ್ರಿಯ ಸಹೋದರ ಸಹೋದರಿ, ಯೇಸು ಕ್ರಿಸ್ತನ ಮುಟ್ಟಿದ ನಿನಗೆ ಸುಲಭ. ಯೇಸು ಕ್ರಿಸ್ತ ಮುಟ್ಟಿದ ನಂತರ ಯೇಸು ಕ್ರಿಸ್ತ ಜೀವಿಸಬೇಕು. Praise the Lord. ನಾನು ಯಾವ ಹೇಳ್ತೀನಿ, ವಾರಕ್ಕೂ ವಾರಕ್ಕೊಂದ್ಸರಿ ನನ್ನ ಕ್ರೈಸ್ತರಾಗಬಾರ್ದು. Praise the Lord. ವಾರಕ್ಕೊಂದ್ಸರಿ ಕಾಲಿ ಚಪ್ಪಲಿ ದೊಡ್ಡದಲ್ಲ. Praise the Lord. ಅವನು ಪ್ರಾರ್ಥನೆ ಕರೆದ, ಇವನು ಪ್ರಾರ್ಥನೆ ಕರೆದ, ಅಲ್ಲಿ ಅದ್ಭುತ. Praise the Lord. ಇದು ಈ ಲೋಕದಲ್ಲಿ ಎಲ್ಲ ಕಡೆ ನಡೆದು, ನೀನು ಮಾತ್ರ ಅಲ್ಲ. Praise the Lord. ನಿನ್ನ ಜೀವಿತವೇ ಯೇಸು ಕ್ರಿಸ್ತನೊಂದಿಗೆ ಜೋಡಲ್ಪಡಬೇಕು. ಅಲ್ಲೆಲೂಯ್ಯ. ಯೇಸು ಕ್ರಿಸ್ತನೊಂದಿಗೆ ನೀನು ಜೋಡಲ್ಪಡುವಾಗ ಸಪರೇಷನ್ ಪ್ರಾಮುಖ್ಯ, ಪವಿತ್ರ ಜೀವಿತ ಪ್ರಾಮುಖ್ಯ, ಆತನ ಸಾನ್ನಿಧ್ಯ. Praise the Lord, hallelujah. ಆತನಿಲ್ಲದೆ ನನಗೂ ಉಸಿರಿಲ್ಲ. Praise the Lord, hallelujah. ಮೊನ್ನೆ ಕೂಡ ಇಲ್ಲಿ ಬರೆದ್ರೆ ಬಂದ ಕೂಡಲೇ ಒಂದು ಮನೆಗೆ ನಾನು ಹೋಗಿದ್ದೆ. ಅಲ್ಲಿ ಪ್ರಾರ್ಥನೆ ಮನೆ ಹೇಳಿದೆ, ನಾನು ಅಲ್ಲಿ ಹೇಳಿದೆ, ನನಗೆ ಪ್ರೇಯರ್ ಮಾಡಿ, ಯಾಕಂದ್ರೆ ಅವ್ರ ಕೆಳ ಅದ್ಭುತ ಬೇಕಂತೇಳಿ. Praise the Lord, hallelujah. ನನ್ನ ಪ್ರಿಯ ಸಹೋದರ ಸಹೋದರಿ, ನೀನು ಯೇಸು ಕ್ರಿಸ್ತನನ್ನು, ನಮಗೊಂದು Kannada ದ ರಾಗ ಉಂಟು, ಜೇನಿನ ರುಚಿಗಿಂತ ರುಚಿ ಅಂತೆ ಅವನ ಪ್ರೀತಿ. Praise the Lord. ಆ ರುಚಿಯನ್ನು ಸವಿದು ನೋಡಬೇಕು. ಅಲ್ಲೆಲೂಯ್ಯ. ಆ ರುಚಿಯನ್ನು ಸವಿದು ನೋಡಿದ ನಂತರ ನಿನಗೆ ಹಿಂಜರಿಲಿಕ್ಕೆ ಆಗುವುದಿಲ್ಲ. Praise the Lord, hallelujah. ಇಷ್ಟು ಮಾತ್ರವಲ್ಲ, ನಾವೀಗ ಮೊದಲು ನೋಡಿದ್ದೇವೆ ಕಣ್ಣು ಇಲ್ಲ ಹುಟ್ಟಿನಿಂದ, ಅವನ ಕಣ್ಣು ಕೊಟ್ಟ ಅವನಿಗೆ. Praise the Lord. ಮೂವತ್ತೆಂಟು ವರ್ಷ ಕುಷ್ಠರೋಗಿಯಾಗಿದ್ದ, ಅವನಿಗೇನು ಮಾಡಿದ? ಗುಣಪಡಿಸ್ದ. ಇನ್ನು ಯೇಸು ಕ್ರಿಸ್ತನು ಯೆರೂಸಲೇಮಿಗೆ ಹೋಗುವಾಗ ಸಮಾರ್ಯ ಹಾಗೂ ಗಲೀಲೆಯ ಸೀಮೆಯ ಊರ ಹತ್ತಿರದ ಅಲ್ಲಿಗೆ ಹೋಗ್ತಾನೆ. Praise the Lord. ಅಲ್ಲಿ ಹತ್ತಿರ ಹೋಗುವಾಗ ಒಂದಲ್ಲ ಎರಡಲ್ಲ ಮೂರಲ್ಲ ಹತ್ತು ಕುಷ್ಠರೋಗಿಗಳು ಇರ್ತಾರೆ. ಈ ಹತ್ತು ಕುಷ್ಠರೋಗಿಗಳು ಕೂಡ ದೇವರು ಗುಣಪಡಿಸ್ತಾನೆ. ಆ ಒಂಬತ್ತು ಮಂದಿ ಅಲ್ಲಿ ಅವರನ್ನು ಸ್ತುತಿ ಕೊಡ್ಲಿಕ್ಕೆ ಬರೋದಿಲ್ಲ. ಒಬ್ಬ ಸಮಾರ್ಯದ ಅಥವಾ ಒಬ್ಬ ದೇವರ ಅರಿಯದಂತವನ್ನೇ ದೇವರು ಸ್ತುತಿ ಮಾಡ್ತಾನೆ. ನೋಡಿ ಬ್ರದರ್, ಲೂಕನ ಸುವಾರ್ತೆ ಹದಿನೇಳನೇ ಅಧ್ಯಾಯ ಹತ್ತೊಂಬ ಹನ್ನೊಂದರ ಹತ್ತೊಂಬತ್ತು.
ಆತನು ಯೆರೂಸಲೇಮಿಗೆ ಪ್ರಯಾಣ ಮಾಡುವಾಗ ಸಮಾರ್ಯ ಗಲಿಲಾಯ ಸೀಮೆಗಳ ನಡುವೆ ಹಾದು ಹೋದನು.
ಆ ಹ್ಮ್ ಆ ಆ ಎಸ್
ಒಂದು ಹಳ್ಳಿಗೆ ಬಂದಾಗ ಹತ್ತು ಮಂದಿ ಕುಷ್ಠರೋಗಿಗಳು ಆತನ ಎದುರಿಗೆ ಬಂದು ದೂರಲ್ಲಿ ದೂರದಲ್ಲಿ ನಿಂತು, ಯೇಸುವೇ, ಗುರುವೇ, ನಮ್ಮ ಮೇಲೆ ದಯವಿಡು ಎಂದು ಕೂಗಿ ಹೇಳಿದರು.
ಆ ಆ ಆ ಹಲ್ಲೆಲೂಯಾ.
ಆತನು ಅವರನ್ನು ನೋಡಿ, ನೀವು ಹೋಗಿ ಯಾಜಕರಿಗೆ ಮೈ ತೋರಿಸಿಕೊಳ್ಳಿರಿ ಎಂದು ಹೇಳಿದನು.
ಆ ಆ ಆ
ಅವರು ಹೋಗುತ್ತಿರುವಾಗಲೇ ಶುದ್ಧರಾದರು.
Praise the Lord.
ಅವರಲ್ಲಿ ಒಬ್ಬನು ತನಗೆ ಗುಣವಾದದ್ದನ್ನು ನೋಡಿ ಮಹಾಶಬ್ದದಿಂದ ದೇವರನ್ನು ಕೊಂಡಾಡುತ್ತಾ ಹಿಂತಿರುಗಿ ಬಂದು ಯೇಸುವಿನ ಪಾದಗಳಿಗೆ ಅಡ್ಡಬಿದ್ದು ಆತನಿಗೆ ಉಪಕಾರ ಸ್ತುತಿ ಮಾಡಿದನು.
ಆ ಆ ಆ ಆ
ಅವನು ಸಮಾರ್ಯದವನು. ಯೇಸು ಇದನ್ನು ನೋಡಿ, ಹತ್ತು ಮಂದಿ ಶುದ್ಧರಾದರಲ್ಲವೇ, ಮಿಕ್ಕ ಒಂಬತ್ತು ಮಂದಿ ಎಲ್ಲಿ?
ಆ ಆ
ದೇವರನ್ನು ಸ್ತುತಿಸುವುದಕ್ಕೆ ಈ ಅನ್ಯ ದೇಶದವನೇ ಹೊರತು ಇನ್ನಾರು ಹಿಂತಿರುಗಿ ಬರಲಿಲ್ಲವೇ ಎಂದು ಹೇಳಿ ಅವನಿಗೆ, ಎದ್ದು ಹೋಗು, ನಿನ್ನ ನಂಬಿಕೆಯು ನಿನ್ನನ್ನು ಸ್ವಸ್ಥ ಮಾಡಿಯದೆ ಎಂದು ಹೇಳಿದನು.
ಆ ಆ ಆ ಸಾಕು. Praise the Lord. Hallelujah. Praise the Lord.
Praise.
ಒಂದಲ್ಲ ಎರಡು ಹತ್ತು ಜನ ಕುಷ್ಠರೋಗಿ. Praise the Lord. ಯೇಸು ಕ್ರಿಸ್ತನ ಬಟ್ಟೆ ಮುಟ್ಲಿಲ್ಲ, ಅವರ ಮೈ ಮುಟ್ಲಿಲ್ಲ, ನೀವು ಹೋಗಿ ಅಂತ. Praise the Lord. Hallelujah. ತನ್ನ ಬಾಯಿ ಮಾತಿನ ಇಷ್ಟೇ ಹೇಳಿದ, ನೀವು ಹೋಗಿ ಯಾಜಕರಿಗೆ ನಿಮ್ಮ ಮೈ ತೋರಿಸಿ. ಹಲ್ಲೆಲೂಯಾ. ಹತ್ತು ಮಂದಿ ಕೂಡ ದಾರಿಯಲ್ಲಿ ಹೋಗುವಾಗಲೇ ಆತನ ಮಾತಿಂದ ಸ್ವಸ್ಥರಾದರು. Hallelujah. Praise the Lord. ಆ ಸ್ವಸ್ಥರಾದ ಮೇಲೆ ನಮಗೆ ಅದ್ಭುತ ಆಯ್ತು. Praise the Lord. Hallelujah. ನಾನು ಯಾವ ಹೇಳ್ತೇನೆ, ಒಂದು ಸ್ವಲ್ಪ ತೆಗಲಿ ಸ್ವಲ್ಪ ಅದ್ಭುತ ಆಯ್ತು, ಬೇಡ. ಆದರೆ ಯಾರ ಮನಪರಿವರ್ತನೆ ಆಯ್ತು ಅವನು ಹೇಳಿದ, ಇಲ್ಲ ಸ್ವಾಮಿ ನೀನೇ ಬೇಕು, ನಿನ್ನನ್ನೇ ಸ್ತುತಿಸ್ತೇನೆ, ನಿನ್ನನ್ನೇ ಕೊಂಡಾಡ್ತೇನೆ. Praise the Lord. ಹಾಗೆ ಯೇಸು ಕ್ರಿಸ್ತನ ಒಂದು ಮಾತು ಹೇಳಿದ್ದ, ಈ ಹತ್ತು ಜನರಲ್ಲಿ ನನ್ನ ಒಂದು ಅರಿವಿಕೆ, ಒಂಬತ್ತು ಜನರಿಗೆ ಚಿಕ್ಕನಿಂದಲೇ ಸತ್ಯವೇದ, ನಾವು ನಾವು ಬೈಬಲ್ ಸ್ಟಡಿಗೆ ಹೋಗ್ತೇವೆ, ನಾವು ಸಂಡೇ ಸ್ಕೂಲ್ ಹೋಗ್ತೇವೆ, ನಾವು ಇಟ್ಟು ಹುಟ್ಟಿದ್ರಲ್ಲಿ ಒಬ್ಬ ಪಾಪ ಅವನಿಗೆ ಏನಿಲ್ಲ, ಗತಿಯೇ ಇಲ್ಲ. Praise the Lord. ನಾನು ನನ್ನಂತ ಪ್ರೇಸ್ the ಮೂರ್ಖನಾಗಿ. Praise the Lord. ನಮಗೆ ಯೇಸು ಬೇಕು, ಬೇರೆ ಏನಿಲ್ಲ. Praise the Lord. ನಾವು ಸಂಡೇ ಸ್ಕೂಲ್ ಹೋಗಿದ್ದೇವೆ ಹುಟ್ಟಿನಿಂದ. Praise the Lord. Hallelujah. ಆದರೆ ಹೃದಯವೆಲ್ಲ ಯೇಸು ಕ್ರಿಸ್ತನಿಗೆ ಏನು ಬೇಡ. ಅವನು ಮುಂದಕ್ಕೆ ನಿನ್ನ ನಂಬಿಕೆ ನಿನ್ನನ್ನು ಪ್ರೇಸ್ ಅಂದರೆ ಆ ನಂಬಿಕೆಯಲ್ಲಿ ನೀನು ಜೀವಿಸು. Praise the Lord. ಆ ನಂಬಿಕೆ ನಿನ್ನ ಎಂದಿಗೂ ಕೈ ಬಿಡುವುದಿಲ್ಲ. ಆ ನಂಬಿಕೆ ನಿನ್ನನ್ನು ಎಂದಿಗೂ ನಿನ್ನನ್ನು ಈ ಲೋಕ ಮುಟ್ಲಿಕ್ಕೆ. Hallelujah. Praise the Lord. ಅದಕ್ಕಾಗಿಯೇ ನನಗೋ ವಾಕ್ಯ ಅಪೊಸ್ತಲ ಪೌಲನು ಒಂದು ಮಾತು ಹೇಳ್ತಾನೆ, ನಂಬಿಕೆ ಹುಟ್ಟಿಸುವವನು ಪೂರೈಸುವವನು ಅವನ ಕಡೆಗೆ ನಿಮ್ಮನ್ನು ನೋಡ್ಬೇಕು. Hallelujah, praise the Lord. ನನ್ನ ಪ್ರಿಯ ಸಹೋದರ, ಹತ್ತು ಜನ ಅಲ್ಲಿ ಕುಷ್ಠರೋಗದಲ್ಲಿ ಗುಣ ಹೊಂದರು, ಒಬ್ಬನು ಮಾತ್ರ ದೇವರಿಗೆ ಉಪಕಾರ ಮಾಡಲಿಕ್ಕೆ ಬಂದ, ಉಪಕಾರ ಸ್ತುತಿ ಯಜ್ಞವನ್ನು ಸಲ್ಲಿಸಲಿಕ್ಕೆ ಬಂದ. Praise the Lord, hallelujah. ಅದ್ಭುತ ಬಹಳ ಸುಲಭ. ಅದ್ಭುತ ನಂತರ ನಾನು ಕರ್ತನಿಗೋಸ್ಕರ ಹೇಗೆ ಜೀವಿಸ್ತೇನೆ. Praise the Lord, hallelujah. ಜನರನ್ನು ಮೆಚ್ಚಿಸ್ಲಿಕ್ಕೆ ಹೋಗಿ, ಪ್ರೇಸ್ the lord, ಅದೊಂದು ಸೇವಕರನ್ನು ಮೆಚ್ಚಿಸ್ಲಿಕ್ಕೆ ಹೋಗಿ, ಒಂದು ಜನರನ್ನು ಮೆಚ್ಚಿಸ್ಲಿಕ್ಕೆ ಹೋಗಿ, ಅದು ಕ್ರಿಸ್ತನಿಗೆ ನಿನ್ನ ಹೃದಯ ಅಂತರೇ ಗೊತ್ತುಂಟು. Praise the Lord, hallelujah. ನಾನು ಯಾವ ಸಲ ಅದ್ಭುತ ನಾಲ್ಕು ಕಡೆ ಕೂಡ ನಡೀತಾ ಉಂಟು, ಆದರೆ ಯೇಸು ಕ್ರಿಸ್ತನು ಕೊಡುವ ಅದ್ಭುತ ಅದು ನಿನಗೆ ಜೀವನದ ಕೊನೆ ತನಕ. ಹಲ್ಲೆಲೂಯಾ. ಯೇಸು ಕ್ರಿಸ್ತನು ಕೊಡುವ ನಿನಗೆ ಸ್ವಸ್ಥತೆ ಅದು ನಿನ್ನ ಜೀವನದ ಕೊನೆ ತನಕ. Praise the Lord. ಅವನು ಫಿಫ್ಟಿ ಫಿಫ್ಟಿ ದೇವರಲ್ಲ, ಅವನು ಕಾಲು ಮುಕ್ಕಾಲು ದೇವರಲ್ಲ, ಅವನು ಪರಿಪೂರ್ಣತೆಯುಳ್ಳ ದೇವರು. ಅವನು ಪರಿಪೂರ್ಣ ಆಶೀರ್ವಾದ ಕೊಡುವವನು. ಅವನು ಬರುದು ಕೂಡ ಎರಡನೇ ಬರಣದಲ್ಲಿ ಅವನ ಪರಿಪೂರ್ಣ ಸಭೆಗೆ. Praise the Lord. ಆ ಪರಿಪೂರ್ಣ ಸಭೆ ನೀನು ನಾನಾಗಿದ್ದೇವೆ. Praise the Lord, hallelujah. ಅವನ ಬರಣಕ್ಕೆ ನಾವು ಸಿದ್ಧತೆ ಮಾಡ್ತಿದ್ದೇವಾ? Praise the Lord. ಅದರಿಂದಾಗಿ ಅದ್ಭುತ ಅಂತ ಹೇಳುವಾಗ ಅವನ ಅದ್ಭುತವೇ. Praise the Lord. ಯೆಶಾಯ ಪತ್ರಿಕೆ ಒಂಬತ್ತು ಅಧ್ಯಾಯ ನಾವು ನೋಡುವಾಗ ಅವನ ಹೆಸರಲ್ಲಿ ಒಂದು ಹೆಸರುಂಟು, ಅದ್ಭುತ ಸ್ವರೂಪನವನು. Praise the Lord. ಇನ್ನೊಂದು ಟೈಟಲ್ ನಾವು ಹೇಳುವ ಅಗತ್ಯವಿಲ್ಲ, ಯಾಕಂದ್ರೆ ಅವನ ಹೆಸರೇ. Praise the Lord. ಇನ್ನೂರ ಎಪ್ಪತ್ತೆರಡು ದೇವರಿಗೆ ಹೆಸರುಂಟ, ನನಗೆ ವಾಕ್ಯಕ್ಕೆ ಹೋಗುದಿಲ್ಲ. ಆದ್ರೆ ಆ ಅದ್ಭುತ ಕರ್ತನು ಅವನ ಅದ್ಭುತ ಮಾಡ್ತಾನೆ. Praise the Lord. ಅವ್ನು ಮುಟ್ಟಬೇಕು, ಹೀಗೆ ಮಾಡ್ಬೇಕು, ಹೀಗೆ ಇಳಿಬೇಕು ಅಂತ. Praise the Lord, hallelujah. ಗುರುವೇ ನಮಗೆ ಸ್ವಸ್ಥ ಮಾಡು ಹೋಗಿದ್ರು, ಹೌದು, ಆ ಹೋಗಿ ನೀವು. Praise the Lord. ಇಲ್ಲಿ ಬನ್ನಿ, ನಾನು ಹೀಗೆ ಮಾಡ್ತೇನೆ ಎಂತ ಹೋಗಿ ಮಾರ. Praise the Lord. ಇಷ್ಟೇ ಹೋಗಿ. ದೇವರಲ್ಲಿ ಆಕಾಶ ಆಗ್ಲಿ ಆಯ್ತು, ಭೂಮಿ ಆಗ್ಲಿ ಅಷ್ಟೇ ಅವನ ಹೆಸರು ಕ್ರಿಸ್ತನು. ಹೋಗಿ ಅವರು ಮುಟ್ಲಿಲ್ಲ, ಓಕೆ, ನನಗೆ ಅವನು ಇದು ಮುಟ್ಟಿದಾನೆ ಮಾರಾಯ, ಎಂತ ಹೋಗಿ. ಈಗ ಹೋಗುವಾಗಲೇ ಅವರ ಮೈ ಕುಷ್ಠದದು ಕಂಪ್ಲೀಟ್ ಅವರಿಗೆ ಗುಣಮುಖ ಆಯ್ತು. Praise the Lord. ಅದು ಆದ್ಮೇಲೆ ಏನಾಯ್ತು? ಆ ಒಬ್ಬನ ಹೃದಯದಲ್ಲಿ ಏನಾಯ್ತು? ಕಲ್ಲು ಹೃದಯಕ್ಕೆ ಅಂದ್ರೆ ಮುಳ್ಳು ಚುಚ್ಚಿದಾಗೆ ಆಯ್ತು. ಇವು ದೇವರು ಇವನಿಗೆ ಇಷ್ಟು ಅದ್ಭುತ ಅದ್ಭುತ ಮಾಡ್ದಲ್ಲ, ನಾನು ಮತ್ತೆ ಹೆಚ್ಚಾಗಿ ಬೆಳೆಯುತ್ತೇನೆ. ಪುನಃ ನಾನು ಅವನ ಬಂದು ಪುನಃ ಅವನಿಗೆ ಕೈ ಎತ್ತಿ ಅವನಿಗೆ ಸ್ತೋತ್ರ ಸಲ್ತಾರೆ. Praise the Lord, hallelujah. ಒಂಬತ್ತು ಜನರಿಗೆ ಏನು ನಾವು ಸ್ವಸ್ಥವಾದ. Praise the Lord. ಇನ್ನೇನು, ಇನ್ನು ಇನ್ನೊಬ್ಬ ಪಾಸ್ಟರ್ ಬರ್ತಾನೆ, ಪ್ರೇಸ್ ಇನ್ನೂ ಇನ್ನೊಬ್ಬ ರೇಣು ಬರ್ತಾನೆ, ಇನ್ನೊಬ್ಬ ಪ್ರವಾದಿ ಬರ್ತಾನೆ, ಅಲ್ಲೇ ಹೋಗ್ತೇವೆ. Praise the Lord. ನನ್ನ ಪ್ರಿಯ ಸಹೋದರ ಸಹೋದರಿ, ಕರ್ತನನ್ನು ಅರಿತಾಗಿನೇ ಅರಿಬೇಕು. Praise the Lord, hallelujah. ನನಗೆ ಮೊನ್ನೆ ಒಬ್ಬರು ಸೋದರ ಸಹೋದರ ಅಂತ ಕಾಣ್ತದೆ, ಆ ಶೆಟ್ರ ಇದರ ಬಗ್ಗೆ ಯೂಟ್ಯೂಬ್ ಪಾತ್ರನಾಗ ಕೆಲವರು ನೆರೊಂದಿಲ್ಲ, ನನಗೆ ಎಷ್ಟು ಬೈತಾರೆ, ಇನ್ನೂ ಸ್ವಲ್ಪ ಬೈ ಅಂತ. Praise the Lord, hallelujah.
ನಾನು ಅದಕ್ಕೆ ಹೇಳಿದೆ, ನಾನು ಜಾನ್ಸ ಭದ್ರತೆ ಹೇಳಿಲ್ಲ, ಲೈಕ್ ಕೊಡ್ಲಿಕ್ಕೆ ಹೇಳಿ, ಲೈಕ್ ಕೊಡ್ಲಿಕ್ಕೆ ನಾವು ನಮಗೆ ಲೈಕ್ ಬೇಡ, ಒಬ್ಬನ ಲೈಕ್ ಕೊಡ್ಬೇಕು, ಯೇಸು ಕ್ರಿಸ್ತನ. Praise the Lord, hallelujah. ಅವನು ಮಾತ್ರ ಹೊಗಳ್ಬೇಕು. ಅಲ್ಲೆಲೂಯ್ಯ. ಈ ವಾಕ್ಯವನ್ನು ನಾವು ಮಾರುವುದಿಲ್ಲ. Praise the Lord. ಈ ವಾಕ್ಯವನ್ನು ನಾವು ಹಿಡಿದೇವೆ, ಇನ್ನೂ ಕೂಡ ಅದರ ಬಗ್ಗೆ ಮಾತಾಡ್ತೇವೆ. Praise the Lord. ಹಣದ ಬಗ್ಗೆ ನಮ್ಮ ಮಾತಾಡಲಿಕ್ಕೆ ದೇವರು ನಮ್ಮನ್ನು ಕರೀಲಿಲ್ಲ. Praise the Lord. ಆಸ್ತಿಯ ಬಗ್ಗೆ ನಮ್ಮ ಮಾತಾಡಲಿಕ್ಕೆ ಯೇಸು ಕ್ರಿಸ್ತನ ಕರೀಲಿಲ್ಲ. Praise the Lord. ಯೇಸು ಕ್ರಿಸ್ತನ ಕರೆದದ್ದು ನಿತ್ಯ ಜೀವದ ಬಗ್ಗೆ, ಪವಿತ್ರ ಜೀವಿತದ ಬಗ್ಗೆ, ಆತನ ಸುವಾರ್ತೆಯ ಬಗ್ಗೆ. Praise the Lord. ನನ್ನ ಪ್ರಿಯ ಸಹೋದರ ಸಹೋದರಿ, ನಿಮಗೆ ಅದ್ಭುತ ಬೇಕಾ? ಮೊಣಕಾಲೂರು, ಅವನ ಬಳಿ ಕೈಗಳು ನಿಮಗೆ ಸ್ತೋತ್ರ ಸಲ್ಲಿಸ್ತೇ ಇರು. ಆ ಕ್ಷಣದಲ್ಲಿ ದೇವರು ನಿಮ್ಗೆ ಬಿಡುಗಡೆ ಕೊಡ್ತಾರೆ. Praise the Lord. ಮುಕ್ಕಾಲು ಗಂಟೆ, ಒಂದು ಗಂಟೆ, ಒಂದು ಎರಡು ಗಂಟೆ ನಿಮ್ಮ ಮೊಣಕಾಲು ದೇವರಿಗೆ ಸ್ತೋತ್ರ ಸಲ್ಲಿಸ್ತಾ ಇರು. ಖಾಲಿ ದೇವರೇ ನಿಮಗೆ ಪ್ರೇಸ್ the lord, ಸ್ತೋತ್ರ ಸ್ತೋತ್ರ ಅಂತ ಹೇಳು. ನಿನ್ನ ಜೀವಿತ ಕಷ್ಟ ಪರಿ ಆಗದ್ರೆ ನಾನು ಈ ಹೇಳಿ ಕೇಳಿ. Praise the Lord, hallelujah. ದೇವರಿಗೆ ಏನು ಬೇಡ, ಕೃತಜ್ಞತೆ ಮಾಡ್ತಾ ಇರು. Praise the Lord. ಅವನೊಂದಿಗೆ ಜೀವಿಸ್ತೇನೆ. ಅಲ್ಲೆಲೂಯ್ಯ. ಹತ್ತು ಜನ ಬಂದರು, ಒಂಬತ್ತು ಜನ ದೇವರು ಮರೆತು ಬಿಟ್ಟರು. ಒಬ್ಬನು ಅಲ್ಲಿ ಬಂದ, ಅವನಿಗೆ ಯೇಸು ಕ್ರಿಸ್ತನ ಹೇಳಿದ, ನನ್ನ ನಂಬಿಕೆಯೇ ನನ್ನ ಗುಣಪಡಿಸು. Praise the Lord. ಒಬ್ಬರಲ್ಲಿ ನಾವು ಕೂಡ ಅದರಲ್ಲಿ ಪಾಲುಗಾರರಾಗುವ. Praise the Lord. ಈ ರಾತ್ರಿಯಲ್ಲಿ ಅದ್ಭುತ ಮಾಡಿದ ಕರ್ತನನ್ನು ಮರೆದು ಬೇಡ. Praise the Lord. ಯಾವುದನ್ನು ಬೇಕಾದರೆ ನಾವು ಮರೆಯುವ ಅದ್ಭುತ ರಕ್ಷಕನ್ನು ನಮ್ಮ ಹೃದಯದ ಒಳಗಿಂದ ಆರಾಧಿಸುವ. Praise the Lord. ಅದ್ಭುತ ಕರ್ತನನ್ನು ನಮ್ಮ ಹೃದಯದ ಒಳಗಿಂದ ಹೊಗಳುವ. Praise the Lord. ನಮ್ಮ ಅದ್ಭುತ ಕರ್ತನನ್ನು ಎಲ್ಲಿ ಬೇಕಾದರೆ ಸಾಕ್ಷಿ ಹೇಳುವ. Praise the Lord, hallelujah. ನಮ್ಮ ಕುಟುಂಬದ ಬಗ್ಗೆ ಸಾಕ್ಷಿ ಹೇಳುವಾಗ ನಮಗೆ ಅಗತ್ಯ ಇಲ್ಲ, ನಮ್ಮ ಕಂಪನಿ ಬಗ್ಗೆ ಸಾಕ್ಷಿ ಹೇಳುವ ಅಗತ್ಯ ಇಲ್ಲ. ನಾವು ಒಂದು ಸಾಕ್ಷಿ ಹೇಳಬೇಕು, ಜೀವಂತ ಜೀವಿಸುವ ಯೇಸು ನನಗೆ ರಕ್ಷಣೆ ಕೊಟ್ಟ, ಜೀವಂತ ಜೀವಿಸುವ ಯೇಸು ನಾನು ಸ್ವಸ್ಥ ಮಾಡಿದ, ಜೀವಂತ ಜೀವಿಸುವ ಯೇಸು ನನ್ನನ್ನು ಕರೆದ, ನಾನು ಆತನ ಬರಣಗೋಸ್ಕರ ಕಾಯ್ತಿದ್ದೇನೆ. Praise the Lord, hallelujah. ಆತನ ಬರಣ ಬಹಳ ಹತ್ತಿರ ಉಂಟು. ರಕ್ಷಕನಾದ ಯೇಸು ನಿಮ್ಮೆಲ್ಲರನ್ನು ಆಶೀರ್ವದಿಸ್ತಾನೆ, ಅದ್ಭುತ ಮಾಡ್ತಾನೆ. ಅದು ಆತನಿಗೆ ಬೇಕೊಂದು ನಾವು ಆತನ ಉಪಕಾರವನ್ನು ಒಂದನ್ನೂ ಮರೆಯಬಾರ್ದು. Praise the Lord. ಕೀರ್ತನೆ ಒಂದು ಮಾತು ಹೇಳ್ತಾನೆ, ನನ್ನ ಮನವೇ ಇವನನ್ನು ಕೊಂಡಾಡು, ಆತ ಉಪಕಾರ ಒಂದು ಮರೆಯಬೇಡ. Praise the Lord. ಆತನ ಉಪಕಾರ ಮರೆದಿದ್ದರೆ ನಾವು ಆತನ ಜೊತೆ ನಮ್ಮ ಜೀವಿಸಲಿಕ್ಕೆ ಬಹಳ ಸುಲಭ ಅಂತ. Praise the Lord. ಆತನ ಉಪಕಾರ ಮರೆದಿದ್ದರೆ ಆತನ ವಾಕ್ಯ ನಾವು ಇನ್ನೂ ನಮಗೆ ಬೇಕು, ಇನ್ನೂ ಬೇಕು. Praise the Lord, hallelujah. ದಿನಕ್ಕೆ ಕಾಲ ಐದು ಚಾಪ್ಟರ್ ಓದಿ, ಜಾಸ್ತಿ ಬೇಡ. Praise the Lord. ಒಂದು ಕೀರ್ತನೆ, ಒಂದು ಧ್ಯಾನೋಕ್ತಿ, ಒಂದು ಹೊಸ ಒಡಂಬಡಿಕೆ, ಎರಡು ಹಳೆ ಒಡಂಬಡಿಕೆ. Praise the Lord. ಒಂದು ತಿಂಗಳಲ್ಲ, ನಾನು ಹೇಳ್ತೀನಿ, ಫಿಫ್ಟೀನ್ ಡೇಸ್ ನಮಗೆ ಬೈಬಲ್ ಮುಗಿಸ್ಬೋದು ಇಲ್ಲ. Praise the Lord, hallelujah. ನಾನು ಯಾಕೆ ಹೇಳ್ತೀನಿ, ನಾವು ಪ್ರಾಕ್ಟೀಸ್ ಮಾಡ್ತೇವೆ. Praise the Lord, hallelujah. ಈಗ ನಂದು ಒಂಬತ್ತು ಸಾರಿ ಆಯಿತು. Praise the Lord. ಈಗ ಹತ್ತನೇ ಸಾರಿ ಬಂದೇನೆ. Praise the Lord, hallelujah. ಯಾವಾಗ ನೀವು ವಾಕ್ಯವನ್ನು ಬಾಯಲ್ಲಿ ಅರಕೆ ಮಾಡ್ತೀರಿ, ಯಾವಾಗ ವಾಕ್ಯದೊಂದಿಗೆ ನೀವು ಜೀವಿಸ್ತೀರಿ, ಅದು ಈ ಬಾಯಿ ಕತ್ತಿಗಿಂತಲೂ ಅರ್ಧ. Praise the Lord. ಯಾವ ಡಾಕ್ಟರ್, ಯಾವ ಇಂಜಿನಿಯರ್, ಯಾವ ಸಿ ಇ ಒ, ಯಾವ ಪ್ರೆಸಿಡೆಂಟ್ ಅಲ್ಲ, ಅದಕ್ಕಿಂತಲೂ ಆಳವಾದ ಶಾರ್ಪ್ ಅದು. ಅದು ಈ ಭೂಮಿಯನ್ನು, ಆಕಾಶವನ್ನು, ಸೂರ್ಯ, ಚಂದ್ರ, ನಕ್ಷತ್ರ ಮಂಡಲವನ್ನು, ಭೂ ಜಲಗಳನ್ನು ಉಂಟು ಮಾಡಿದ ಆ ಕತ್ತಿ. Praise the Lord, Hallelujah. ಅದೇ ಜೀವನ ವಾಕ್ಯ, ಅವನೇ ಯೇಸು ಕ್ರಿಸ್ತನು. Praise the Lord. ಪ್ರಕಟಣೆಯಲ್ಲಿ ಒಂದು ಮಾತು ಉಂಟು, ರಕ್ತ ಪೋಷಿತವಾದ ರಕ್ತ ಪೋಷಿತವಾದ ವಸ್ತ್ರ ಧರಿಸಿದವನು ಅವನಿಗೆ ದೇವರ ವಾಕ್ಯ ಹೆಸರು. ಆ ವಾಕ್ಯವೇ ಇಬ್ಬೈ ಕತ್ತಿ, ಆ ಇಬ್ಬೈ ಕತ್ತಿ ಯೇಸು ಕ್ರಿಸ್ತನು. Praise the Lord. Hallelujah. ಅವನು ಮಾಡಿದ ಒಂದು ಉಪಕಾರ ಮರೆಯದೆ ಅವನೊಂದಿಗೆ ಜೀವಿಸುವ ಈ ವಾಕ್ಯದಲ್ಲಿ ದೇವರ ಆಶೀರ್ವಾದ.